ಬಾಸ್ ಅಲ್ಲಿ ಇರೋ 16 ಜನ ಕಂಟೆಸ್ಟೆಂಟ್ ಒಂದ್ ಸೈಡ್ ಆದ್ರೆ lawyer jagadish ಅವರೇ ಒಂದ್ ಸೈಡ್ ಇದಾರೆ. ಇದ್ರಲ್ಲಿ ಓಪನ್ ಚಾಲೆಂಜ್ ಇದು. 8 ವಾರ ಕಡಿಮೆ ಏನಾದ್ರು ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಟ್ರೆ lawyer jagadish ಅವರು ಕರ್ನಾಟಕದಲ್ಲಿ ಒಂದ್ ತಲೆ ಬೋಳ್ಸಿ ಮೆರವಣಿಗೆ ಮೇನ್ ರೋಡ್ ಅಲ್ಲಿ ಮಾಡ್ತೀವಿ. ಹಂಗಾದ್ರೆ ನೀವು ಅವ್ನ ಎದುರಾಕೊಂಡ್ ನಡ್ಸಕ್ಕಾಗಲ್ಲ ಅನ್ಬಿಟ್ಟು ಅವ್ನ ಅಲ್ಲೇ ಇರ್ಸ್ಕೊಂಡಿದೀರ ನೀವು. lawyer jagadish ಅವ್ರು ಗೆದ್ರಕೊಂಡ್ರಿ ಅಂತ ಆಯ್ತು ಬಿಗ್ ಬಾಸ್. ಹಂಸ ಅವರು ಪ್ರಶ್ನೆ ಏನು ಆಡದೆ ಕ್ಯಾಪ್ಟನ್ ಆಗ್ಬಿಟ್ರು. ಇವಾಗ ಅವ್ರಿಬ್ರದ್ದು ಒಂದು ಆಟ ಸ್ಟಾರ್ಟ್ ಆಗಿದೆ ಇವಾಗ ಅಂಕಲ್ ಆಂಟಿದು ಅಂತ. ಮೊನ್ನೆ ಜಗಳ ಆಡಿ ಅಂದ್ರೆ ಜಗಳ ಆಡಿರ್ತಾರೆ, ಇವತ್ ಲವ್ ಮಾಡಿ ಅಂತ ಲವ್ ಮಾಡ್ತಾರೆ, ನಾಳೆ ಹೊಡೆದಾಡ್ಕೊಂಡು ಹೊರಗಡೆ ಬನ್ನಿ ಅಂದ್ರೆ ಮುಚ್ಕೊಂಡ್ ಹೊರಗಡೆ ಬರ್ಬೇಕು. gold suresh ಅವ್ರು ಇದಾರೆ, ಅವ್ರು ಯಾರು ಕಾಣಿಸ್ತಾ ಇದಾರ ಕಣ್ಣಿಗೆ? ಯಾರಿಗೂ ಕಾಣಿಸ್ತಿಲ್ಲ. ಧರ್ಮ ಕೀರ್ತಿರಾಜ್ ಅವ್ರು ಕಾಣಿಸ್ತಾ ಇದಾರಾ? ಶಿಶಿರ್ ಶಾಸ್ತ್ರಿ ಅವ್ರು ಕಾಣಿಸ್ತಾ ಇದ್ರ? ಯಾರು ಅಂತ ಕೇಳ್ತಾರೆ ಅವರೆಲ್ಲ. lawyer jagadish ಅಂತ ಹೇಳಿ ಏ ಬಿಗ್ ಬಾಸ್ ಜಗಳ ಆಡಿದ್ರಲ್ಲ ಅಂತ. lawyer jagadish ದೊಡ್ಡ ಹುಲಿ ಅನ್ಕೊಬಿಟ್ಟಿದ್ದೆ ನಾನು. ನಿಜವಾಗ್ಲೂ ಅವರು ಸುದೀಪ್ ಅಣ್ಣ ಮುಂದೆ ಇಲಿ ಗುರು. ಅದೇ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ಅವ್ರ ಎದುರಿಗೆ ಅವ್ರಿಗೆ ಉಗ್ಯಕ್ ದಮ್ ಬೇಕು ಅಂತದ್ರಲ್ಲಿ ಅವ್ರ ಪ್ಲೇಸ್ ಹೋಗಿ ಮಕ್ಳು ಕ್ಯಾಕ್ರು ಸುಗೀತವ್ರೆ, ಆದ್ರೂ ಮನೆ ಒಳಗಡೆ ಇಟ್ಕೊಂಡಿದ್ದೀರಾ ಅಂದ್ರೆ ನೀವೆಂತವ್ರು ಬಿಗ್ ಬಾಸ್ ಅವರು? ಬಿಗ್ ಬಾಸ್ ಅಲ್ಲಿ ಇರೋ 16 ಜನ ಕಂಟೆಸ್ಟೆಂಟ್ ಒಂದ್ ಸೈಡ್ ಆದ್ರೆ lawyer jagadish ಅವರೇ ಒಂದ್ ಸೈಡ್ ಇದಾರೆ. ಇದ್ರಲ್ಲಿ ಅರ್ಥ ಮಾಡ್ಕೊಂಬಿಡ್ರಿ. ಬಿಗ್ ಬಾಸ್ ಮನೇಲಿ ಯಾರ ಜೊತೆ ಜಗಳ ಆಡಿಲ್ಲ ಅಯ್ಯ, ತೋರಿಸ್ರಿ ನೋಡೋಣ. ಅಂತವ್ರು ಬೇಕಾಗಿರೋದು ಬಿಗ್ ಬಾಸ್ಗೆ. ಅರ್ಥ ಮಾಡ್ಕೊಂಬಿಡ್ರಿ. ಯಾರೋ ನಿಯತ್ತಾಗ ಆಡ್ತೀನಿ ಆಯ್ತಪ್ಪ. ಇವಾಗ ಮಿಕ್ಕಿದ 16 ಕಂಟೆಸ್ಟೆಂಟ್ ಗಳಲ್ಲಿ ಒಂದ್ 10 ಜನದ ಹೆಸರು ಗೊತ್ತಾ ಯಾರಿಗಾದ್ರು? ಯಾರಿಗೂ ಗೊತ್ತಿಲ್ಲ.
ಸೈಲೆಂಟ್ ಆಗಿ ಕುತ್ಕೊಳಕಿಲ್ಲ.
ಧರ್ಮ ಕೀರ್ತಿರಾಜ್ ಅವ್ರೆಲ್ಲ ಇದಾರೆ, ಯಾಕೆ ಸೌಂಡ್ ಮಾಡ್ತಾ ಇಲ್ಲ ಅವರು?
ಆಟಾಡಕ್ ಬಂದವ್ರ ಇಲ್ಲಿ ಸುಮ್ನೆ.
ಇವ್ರು ಕೂಗಾಡ್ಕ ಕಿರ್ಚಾಡ್ಕ ಒಳ್ಳೆ ಒಳ್ಳೆ TRP ತೋರಿಸ್ತಾವ್ರೆ, ಅದಕ್ಕೆ ಇವ್ರನ್ನ ಇಟ್ಕೊಂಡವ್ರ ಗುರು. ಹಂಸ ಅವರು ಪ್ರಶ್ನೆ ಏನು ಆಡದೆ ಕ್ಯಾಪ್ಟನ್ ಆಗ್ಬಿಟ್ರು. ಇವಾಗ ಅವರಿಬ್ಬರದ್ದು ಒಂದು ಆಟ ಸ್ಟಾರ್ಟ್ ಆಗಿದೆ ಇವಾಗ ಅಂಕಲ್ ಆಂಟಿದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಾ. ಏನ್ ಅನ್ಕೊಂಡಿದ್ದಾರೆ ಇವರು? ಲಾಯರ್ ಅಂದ ತಕ್ಷಣ ಏನ್ ಬೇಕಾದ್ರೂ ಮಾಡ್ಬೋದಾ?
ಮೊನ್ನೆ ತಾನೇ ಹೋಗಲು ಹಂಗಂತ ಹೇಳ್ಬಿಟ್ಟು ಹಂಸ ಅವರು ಇದ್ ಮಾಡಿದ್ರು. ಇವಾಗ ನೆನ್ನೆ ನೋಡಿದ್ರಾಗ್ಲೇ I love you ನನ್ ನಿನ್ನ
ಲವರ್ ಬಾಯ್ ಆಗಿದ್ದಾರೆ ಈಗ ಮನೆಯಲ್ಲಿ. ಏನ್ ಹೇಳಕ್ ಇಷ್ಟಪಡ್ತೀರಾ lawyer jagadish ಬಗ್ಗೆ?
ನೋಡಿ ಬ್ರದರ್, ಆ ಬಿಗ್ ಬಾಸ್ ಮನೆ ಅಂದ್ರೇನೆ ಅದು. ನಾವು ಹೊರಗಡೆ ಏನಿರ್ತೀವಿ ಒಳಗಡೆ ಆತರ ಇರಕ್ ಆಗಲ್ಲ. ಅವ್ರು ಹೇಳ್ದಂಗ್ ಕುಣಿಬೇಕು. ಅರ್ಥ ಮಾಡ್ಕೊಂಬಿಡ್ರಿ. ಒಂದ್ ಮೊನ್ನೆ ಜಗಳ ಆಡಿ ಅಂದ್ರೆ ಜಗಳ ಆಡಿರ್ತಾರೆ, ಇವತ್ ಲವ್ ಮಾಡಿ ಅಂತ ಲವ್ ಮಾಡ್ತಾರೆ, ನಾಳೆ ಹೊಡೆದಾಡ್ಕೊಂಡು ಹೊರಗಡೆ ಬನ್ನಿ ಅಂದ್ರೆ ಮುಚ್ಕೊಂಡ್ ಹೊರಗಡೆ ಬರ್ಬೇಕು. ಅರ್ಥ ಮಾಡ್ಕೊಡ್ರಿ. ಇವಾಗ್ಲಾದ್ರೂ ಅರ್ಥ ಮಾಡ್ಕೊಳ್ರಿ. ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಎಲ್ರು ಸಾಯ್ತಾರಲ್ಲ, ಇದ್ರಲ್ಲಿ ಅರ್ಥ ಮಾಡ್ಕೊಂಬಿಡ್ರಿ ಎಲ್ಲ. ಮೊನ್ನೆ ಜಗಳ ಆಡ್ದವ್ರಿಗೆ ನೆನ್ನೆ ಲವ್ ಆಗ್ಬಿಡುತ್ತಂತೆ, ನೆನ್ನೆ ಲವ್ ಆದವ್ರು ವಾಪಸ್ ಬಂದ್ಬಿಡ್ತಾರಂತೆ ನಾಳೆ ಜಗಳ ಆಡ್ಕೊಂಡು ಪುನಃ. ಏನ್ ಆಟಗಳ ಗುರು ಇದು? ಪ್ರತಿ ಸಲ ಬಿಗ್ ಬಾಸ್ ಸೀಸನ್ಗೆ ಈ ಸಲ ಸೀಸನ್ಗೂ ವ್ಯತ್ಯಾಸಗಳನ್ನ ನೋಡ್ರಿ ಒಂದ್ ಸ್ವಲ್ಪ. ಏನ್ ಅನ್ಕೊಂಡವ್ರೆ? lawyer jagadish ಅವರು ಹಂಸವ್ರು ಆಗಿರ್ಬೋದು, ಕ್ಯಾಪ್ಟನ್ ಕ್ಯಾಪ್ಟನ್ ತರ ಇರ್ಬೇಕು. lawyer jagadish ಅವರು ಅಷ್ಟೇ, ಯಾರ ಜೊತೆ ಜಗಳ ಆಡಿಲ್ಲ ಗುರು ಅವಯ್ಯ. ಜಗಳ ಆಡಿದ್ರೆ TRP ಗುರು. ಬಿಗ್ ಬಾಸ್ ಅಲ್ಲಿ ನಿಯತ್ತಾಗಿ ನೀನು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ನಿನ್ TRP ಇಲ್ಲ. gold suresh ಅವ್ರು ಇದಾರೆ, ಅವ್ರು ಯಾರು ಕಾಣಿಸ್ತಾ ಇದಾರ ಕಣ್ಣಿಗೆ? ಯಾರಿಗೂ ಕಾಣಿಸ್ತಿಲ್ಲ. ಧರ್ಮ ಕೀರ್ತಿರಾಜ್ ಅವ್ರು ಕಾಣಿಸ್ತಾ ಇದಾರಾ? ಶಿಶಿರ್ ಶಾಸ್ತ್ರಿ ಅವ್ರು ಕಾಣಿಸ್ತಾ ಇದಾರ? ಯಾರು ಅಂತ ಕೇಳ್ತಾರೆ ಅವರೆಲ್ಲ. lawyer jagadish ಅಂತ ಹೇಳಿ ಏ ಬಿಗ್ ಬಾಸ್ ಜಗಳ ಆಡಿದ್ರಲ್ಲ ಅಂತ ಯಾಕೆ ಹೈಲೈಟ್ ಮಾಡಿ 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 ತೋರಿಸ್ತೀರಾ? ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತೀನಿ ಅಂತ ತೆಗೆದಟ್ರಿ. ಇಷ್ಟೇ ಇಲ್ದವ್ರನ್ನ ಕರ್ಕೊಂಡು ಹೋಗಿ ಯಾಕೆ ಸಾಯಿಸ್ತೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಕೇಳ್ಕೊಂಡ್ರೆ ನಾನ್ ಬಿಗ್ ಬಾಸ್ ಬರ್ತೀನಿ ಅಂತ ಕರ್ಕೊಳ್ರಿ ಅಂತವ್ರನ್ನ ನೋಡೋಣ.
ನೀವ್ ಹೇಳ್ತಾ ಇರೋದು ಏನಂತಂದ್ರೆ lawyer jagadish ಅವ್ರು ಏನೇ ಮಾಡಿದ್ರು ಮನೇಲೆ ಉಳ್ಸ್ಕೊಂತಾರೆ TRP.
Bro, 8 ವಾರ ಕಡಿಮೆ ಅವ್ರು ಏನಾದ್ರು ಬಂದ್ಬಿಟ್ರೆ ನನ್ನ ಫ್ರೆಂಡ್ ತಲೆ ಬೋಳ್ಸ್ಬಿಡ್ತೀನಿ ನಾನು, ಮೆರವಣಿಗೆ ಮಾಡ್ತೀನಿ ಬೇಕಾದ್ರೆ.
ಮೊನ್ನೆ ತಾನೇ ಕಟಿಂಗ್ ಮಾಡ್ಸಿ ಸುಮ್ನಿರಲ್ಲ.
ಏರಿಯಾದಲ್ಲಿ, ಆಯ್ತಾ? ನಿಜವಾಗ್ಲೂ ಓಪನ್ ಚಾಲೆಂಜ್ ಇದು. 8 ವಾರ ಕಡಿಮೆ ಏನಾದ್ರೂ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಟ್ರೆ lawyer jagadish ಅವರು ಕರ್ನಾಟಕದಲ್ಲಿ ಒಂದು ತಲೆ ಬೋಳ್ಸಿ ಮೆರವಣಿಗೆ ಮೇನ್ ರೋಡಲ್ಲಿ ಮಾಡ್ತೀವಿ, ಕೆಂಗೇರಿ ರೋಡಲ್ಲಿ, ಅರ್ಥ ಮಾಡ್ಕೊಂಬಿಡ್ರಿ ಆಯ್ತಾ? ರೇ ಚಿನ್ನದ ಮೊಟ್ಟೆ ಇಡೋ ಕೋಳಿ ರೀ ಅದು. ಬಿಗ್ ಬಾಸ್ ಸೀಸನ್ 11ಗೆ ಅವ್ರನ್ನೇ ಕಳ್ಸ್ಬಿಟ್ರೆ ಸೀಸನ್ನೇ ಇಲ್ಲ. ಇನ್ ಮಿಕ್ದವ್ರೆಲ್ಲ ಎಲ್ಲವ್ರೆ? ಊಟ ಮಾಡು, ತಿಂದ ಪುಟ್ಟ, ಬಂದ ಪುಟ್ಟ, ಮಲಗದ ಪುಟ್ಟ ಅಷ್ಟೇ. 16 ಜನ ಇರೋದು. ಬೆಂಕಿ ಹತ್ತಿಸ್ತಾ ಇರೋದು lawyer jagadish ಅವರು, ಅರ್ಥ ಆಯ್ತಾ? ಅವ್ರನ್ನ ಕಳ್ಸ್ಬಿಟ್ರೆ ಏನು ಇಲ್ಲ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತು. ಫಸ್ಟ್ನೇ ವಾರನೇ ಡೋರ್ ತಟ್ಟಿ ಡೋರ್ ಬ್ಲಾಸ್ಟ್ ಮಾಡ್ತೀನಿ ಅಂದಾಗ್ಲೇ ಏನು ಕಳ್ಸಕ್ಕಾಗಲಿಲ್ಲ ಇವ್ರ ಕೈಲಿ. ಇನ್ ಯಾವಾಗ ಕಳಿಸ್ತಾರೆ? ಕಳ್ಸಲ್ಲ ಬಿಡ್ರಿ ರೀ.
ನೀರ್ ಕೊಡೋ.
TRPಗೆ ಕೊಲೆನ ಮಾಡ್ಲಿ, ಕೇಸನ ಇರ್ಲಿ, ಏನನ್ನ ಇರ್ಲಿ, ಬಿಗ್ ಬಾಸ್ ಕರ್ಕಂತಾರೆ ಅನ್ನೋದು ಏನಕ್ಕೆ ಹಿಂಗೆ
ಹೌದು ಬ್ರದರ್, ಇವಾಗ ಬಿಗ್ ಬಾಸ್ ಅನ್ನೋದು ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ನಿಜ ಹೇಳ್ತೀನಿ ಕೇಳ್ರಿ, ಇವಾಗ ಪ್ರತಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರೋದು TRP ಅಂತ. ನಾನು ಒಂದು ಮಾತನ್ನ ಕರೆಕ್ಟಾಗಿ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಇದೇ lawyer jagadish ಅಂತ ಒಬ್ರು ಇದಾರೆ ಗೊತ್ತಾ, ಅವ್ರನ್ನ ಕರ್ಕೊಂಡಿರೋದೇ TRPಗೆ ಬಿಗ್ ಬಾಸ್ ಅವರು ಗುರು. ಅರ್ಥ ಮಾಡ್ಕೊಂಬಿಡ್ರಿ, ಬಿಗ್ ಬಾಸ್ ಅನ್ನೋ ವೇದಿಕೆಗೆ lawyer jagadish ಅನ್ನೋರು ಒಂದು ಚಿನ್ನದ ಮೊಟ್ಟೆ ಇಡೋ ಕೋಳಿ ಥರ ಅವರು, ಆಯ್ತಾ? 8ರಿಂದ 10 ವಾರ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರೆ lawyer jagadish ಅವ್ರು. ಓಪನ್ ಚಾಲೆಂಜು, ಅಷ್ಟ್ರ ಕಡಿಮೆ ಇವ್ರು ಕಳ್ಸಕ್ ಚಾನ್ಸೇ ಇಲ್ಲ ಗುರು. ಏನೇ ಮಾಡಿದ್ರು ಅವ್ರನ್ನ ಒಳಗಡೆ ಇಟ್ಕೊಂಡ್ರೆ ಫಸ್ಟ್ನೇ ವೀಕಲ್ಲಿ ನೋಡಿದ್ರಲ್ಲ, ಅವರೇ ಹೇಳಿದ್ರು, ಏಯ್ ಬಿಗ್ ಬಾಸ್ ಅವರು ಡೋರ್ ತೆಗೀರಿ ಹೋಗ್ತೀನಿ, ನಿಮ್ಮ ಬಿಗ್ ಬಾಸ್ ಓಪನ್ ಚಾಲೆಂಜ್ ಹಾಕೋನ್ ಗುರು. ಬಿಗ್ ಬಾಸ್ಗೆ ಮಕ್ಕಕ್ಕೆ ಹೊಡ್ದಂಗೆ ಹೇಳವ್ರೆ. ಇವ್ರುಗಳಿಗೆ ಏನಾದರೂ ಇತ್ತು ಒಂದು ಸ್ವಲ್ಪ ಅಂದರೆ ಡೋರ್ ತೆಗೆದು ಕಳಿಸ್ಬೇಕಿತ್ರಿ, ಯಾಕೆ ಇಟ್ಕೊಬೇಕಿತ್ತು ಇವ್ರುಗಳನ್ನ? ಇದೇ ಲಾಸ್ಟ್ ಸೀಸನ್ಗಳಲ್ಲಿ ನೋಡಿರ್ತಾರೆ, ಯಾವನಾರು ಒಂಚೂರು ಜೋರಾಗಿ ಮಾತಾಡಿದ ತಕ್ಷಣ ಎಷ್ಟು ಕ್ಲಾಸ್ ತಕಂತ ಇದ್ರು ವೀಕೆಂಡಲ್ಲಿ ಬಂದು ಎಲ್ಲರೂ. ಸುದೀಪ್ ಅಣ್ಣ ಎಷ್ಟು ಕ್ಲಾಸ್ ತಗೊಂತ ಇದ್ರು. ಬಟ್ ಈ ವೀಕೆಂಡಲ್ಲಿ ಜಾಸ್ತಿ lawyer jagadish ಅವ್ರಿಗೆ ಕ್ಲಾಸ್ ತಗೊಳ್ಳಿಲ್ಲ. ಅದು ಎಲ್ಲರಲ್ಲೂ ಕಾಡ್ತಿದೆ ಪ್ರಶ್ನೆ, ಯಾಕೆ ತಗೊಳ್ಳಿಲ್ಲ ಇವರು ಅಂತ. lawyer jagadish ಅವರು ಲಾಯರ್ ಅಂದ ತಕ್ಷಣ ಏನು ಬೇಕಾದರೂ ಮಾತಾಡ್ಬೋದು ಅವರು ಒಳಗಡೆ. ಬಿಗ್ ಬಾಸ್ಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ, ಏ ಡೋರ್ ಬ್ಲಾಸ್ಟ್ ಮಾಡ್ತೀನಿ, ಹೆಲಿಕಾಪ್ಟರ್ ತರಿಸ್ತೀನಿ, ತೆಗೀರಿ ರೀ, ಹೆಂಗ್ ನನ್ನ ಎದುರಾಕೊಂಡು ಶೋ ಮಾಡ್ತೀರಂತ ಶೋಗೆ ಓಪನ್ ಚಾಲೆಂಜ್ ಹಾಕಿದಿರಲ್ಲ. ಆದ್ರೂ ನೀವು ಒಳಗಡೆ ಇಟ್ಕೊಂಡಿದ್ದೀರಲ್ಲ, ಏನಕ್ಕೆ? TRPಗ? ಯಾವ ಪ್ರತಿ ಪ್ರೋಮೋದಲ್ಲಿ ಬೇರೆ ಯಾರು ಇಲ್ವಾ ಕಂಟೆಸ್ಟೆಂಟ್ ಒಳಗಡೆ? ಜಗದೀಶ್ ಅವ್ರದ್ದು ಇದ್ದೇ ಇರುತ್ತೆ lawyer jagadish. ಪ್ರತಿ promo ಕಲರ್ಸ್ ಪೇಜಲ್ಲಿ ನೋಡ್ರಿ ಆಯ್ತಾ. lawyer jagadish ಅವ್ರನ್ನ TRPಗೆ ಇಟ್ಕೊಂಡಿರೋದು ಗುರು, ಬೇರೆಯವ್ರು ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಕಳಿಸ್ಬೋದಾಗಿತ್ತಲ್ಲ ಗುರು, ಫಸ್ಟ್ನೇ ವಾರ ಅವರೇ ಓಪನ್ ಆಗಿ ಹೋಗ್ತೀನಿ ನಮ್ಮ ಮನೆಯಿಂದ ಹೊರಗಡೆ ಅಂದ್ಮೇಲೆ ಕಳ್ಸಕ್ಕೇನು ಇವ್ರು ಕಷ್ಟ? ಯಾಕೆ ಕಳಿಸ್ತಾ ಇಲ್ಲ ಇವರು? ಬೇರೆ ಬಿಗ್ ಬಾಸಲ್ಲಿ ನೋಡಿದ್ದೀರಿ, ಹಿಂದಿ ತೆಲುಗು ಬಿಗ್ ಬಾಸಲ್ಲಿ ರೆಡ್ ಕಾರ್ಡ್ ಕೊಟ್ಟು ಯಾವನಾರು ಜಾಸ್ತಿ ಒಂದು ಎಕ್ಸ್ಟ್ರಾ ಮಾತಾಡಿ ರೆಡ್ ಕಾರ್ಡ್ ಕೊಟ್ಟು ಗೆಟ್ ಔಟ್ ಅಂತ ಕಳಿಸ್ತಾರೆ. ಅದು ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕು, ಕನ್ನಡದಲ್ಲಿ ಆಗ್ಬೇಕು ಬ್ರದರ್.
ಮಾತಾಡ್ಲಿಲ್ಲ?
ಅದೇ ಬ್ರೋ, ಇದು TRP gimmick, ಅರ್ಥ ಮಾಡ್ಕೊಂಬಿಡ್ರಿ. ಅವತ್ತು ಏನು ಅನ್ಕೊಬಿಟ್ಟಿದ್ದೆ, ಓಪನ್ ಚಾಲೆಂಜ್ ಆಗ್ತಾಯಿಲ್ಲ lawyer jagadish ದೊಡ್ಡ ಹುಲಿ ಅನ್ಕೊಬಿಟ್ಟಿದ್ದೆ ನಾನು. ನಿಜವಾಗ್ಲೂ ಅವರು ಸುದೀಪ್ ಅಣ್ಣ ಮುಂದೆ ಇಲಿ ಗುರು, ಇಲಿ. ಕ್ಯಾಮ್ರಾ ಮುಂದೆ ಒಂದು ಮಾತಾಡೋದು, ಸುದೀಪ್ ಅಣ್ಣ ಎದುರುಗಡೆ ಒಂದು ಮಾತಾಡೋದು. ಓಪನ್ lawyer jagadish ಅವ್ರಿಗೆ ನಿಜವಾಗ್ಲೂ ನೀನು ಹೇಳಿದ್ದೆ ನಿಜ ಆಗಿದೆ, ತಾಕತ್ತಿದ್ರೆ ಬಿಗ್ ಬಾಸ್ ಡೋರ್ನ ಓಪನ್ ಮಾಡಿಸಿ ಹೊರಗಡೆ ಬರಬೇಕಿತ್ತು. ನೆಕ್ಸ್ಟ್ ಅವ್ರು ಯಾಕೆ ಕಂಟಿನ್ಯೂ ಮಾಡಿದ್ರು? ಅವರು ಸರಿ ಇಲ್ಲ ಗುರು.
ಇವರು ಹಂಗೆ ಅವ್ರೆ ಬಿಗ್ ಬಾಸ್ ಅವರು. ನಿಮ್ಗೇನಾದ್ರೂ ಒಂದ್ ಚೂರು ಇತ್ತು ಅಂದ್ರೆ lawyer jagadish ಅವ್ರನ್ನ ವಾಪಸ್ ಕಳಿಸ್ಬೇಕಿತ್ತು. ನಿಮ್ಗೆ ಓಪನ್ ಚಾಲೆಂಜ್ ಮಕ್ಕಕ್ಕೆ ಹೋಗ್ತಾವ್ರೆ, ಮಕ್ಕಕ್ಕೆ ಕೊಡ್ದಂಗೆ ಹೇಳಿದ್ರು ಈ ಬಿಗ್ ಬಾಸ್ ಶೋನ ಸ್ಟಾಪ್ ಮಾಡ್ತೀನಿ ನಾನು ಎದ್ರಾಕೊಂಡು ನಡ್ಸ್ತೀರಾ ತಾಕತ್ತಿದ್ಯಾ ಅಂತ. ಹಂಗಾದ್ರೆ ನೀವು ಅವ್ನ ಎದ್ರಾಕೊಂಡು ನಡ್ಸಕ್ಕಾಗಲ್ಲ ಅನ್ಬಿಟ್ಟು ಅವ್ನ ಅಲ್ಲೇ ಇರ್ಸ್ಕೊಂಡಿದ್ದೀರಾ. ನೀವು lawyer jagadish ಅವ್ರು ಗೆದ್ರಕೊಂಡ್ರಿ ಅಂತ ಆಯ್ತು ಬಿಗ್ ಬಾಸು. ಆಯ್ತಾ? ಜನರಲ್ಲಿ ಕಾಡ್ತಾ ಇದೆ. ನಿಜವಾಗ್ಲೂ ಹೇಳ್ತೀನಿ ಬ್ರೋ, ಇವರು ಒಂದ್ 8-10 ವಾರ ದೇವ್ರಾಣೆ ಹೊರಗಡೆ ಬರಲ್ಲ ಗುರು lawyer jagadish ಅವರು.
ಇನ್ನೊಂದು ಕಾಡ್ತಾ ಇದೆ ಜನಸಾಮಾನ್ಯರಲ್ಲಿ ಏನು ಅಂತ ಅಂದ್ಬಿಟ್ಟಂದ್ರೆ, ಈಗ ಮೊನ್ನೆ ಒಂದು ಫೈಟ್ ಆಯ್ತು, ಯಾರ್ಯಾರಿಗೆ ತುಕಾಲಿ ಹೆಂಡತಿ ಮಾನಸ ಅವರಲ್ಲ, ಅವ್ರಿಗೂ ಲಾಯರ್ಗೊಂದು ಫೈಟ್ ಆಯ್ತು.
ಹೌದು
ಆ ಫೈಟ್ ಅಲ್ಲಿ ಜೋರ್ ಜೋರಾಗಿ ಮಾತಾಡ್ತಾರೆ, ಹೆಣ್ಮಕ್ಳು ವಿರುದ್ಧ ಇವನು ಅವರು ಹೋಗಲ್ಲ ಅಂತ ಅನ್ಬಿಟ್ಟಂದ್ರು, ಇವನು ಅದಕ್ಕೆ ಹೋಗಲ್ಲ ಅಂತ ಅನ್ಬಿಟ್ಟಂದ್ರು.
ಹೌದು ಹೌದು
ಅದು ಡಿಸ್ಕಸ್ಸೇ ಮಾಡ್ಲಿಲ್ಲ, ಸ್ಟೇಜ್ ಡಿಸ್ಕಸ್ಸೇ ಮಾಡ್ಲಿಲ್ಲ.
ಹೌದು ಬ್ರದರ್, ಹೌದು ಹೌದು
ಬೇರೆಯವ್ರಾಗಿತ್ತು ಅಂತ ಅನ್ನೋದಿದ್ರೆ ಈಗ ಬಳೆ ವಿಚಾರ ಬಂತು ಲಾಸ್ಟ್ ಟೈಮ್, ನೋಡಿದ್ರಲ್ಲ ಎಷ್ಟು ದೊಡ್ಡದು ಇದು ಮಾಡಿದ್ರು.
ಹೌದು ಹೌದು ಬ್ರದರ್. ಈ ಸಲ ಬಿಗ್ ಬಾಸ್ ಹೊಸ ಅಧ್ಯಾಯ ಅಂತ ಹೇಳಿದ್ರಲ್ಲ, ಅದ್ರಲ್ಲಿ ತುಂಬಾ ಪ್ರಶ್ನೆಗಳು ಕಾಡ್ತಾ ಇದೆ ಗುರು. ಯಾಕಂದ್ರೆ ಸುದೀಪ್ ಅಣ್ಣನ ವಿಚಾರನೆ ಅಂತ ಬಂದ್ರೆ ವೀಕೆಂಡಲ್ಲಿ ಎಷ್ಟು ಆರ್ಭಟಿಸ್ತಾ ಇದ್ರು ಅಂತ ಗೊತ್ತು. ಯಾವನೇ ತಪ್ಪು ಮಾಡಿದ್ರು ಕೂಡ ಕಣ್ಣಲ್ಲೇ ಎದುರಿಸ್ಬಿಡ್ತಾ ಇದ್ರು. ಬಟ್ lawyer jagadish ಅವರು ಅಷ್ಟು ಅವಾಜ್ ಹಾಕಿದ್ರು ಕೂಡ ನಿಧಾನಕ್ಕೆ ಹೇಳಿದ್ರು ಅವ್ರಿಗೆ. ಮತ್ತೆ ಹೆಣ್ಮಕ್ಳು ಏಕವಚನದಲ್ಲಿ ಮಾತಾಡೋದು ಅದಕ್ಕೂ ನಿಧಾನಕ್ಕೆ ಹೇಳಿದ್ರು. ಅದೆಲ್ಲರಲ್ಲೂ ಕಾಡ್ತಾ ಇದೆ ಪ್ರಶ್ನೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಬಿಗ್ ಬಾಸ್? ಇದರಿಂದಲೇ ಗೊತ್ತಾಗಲ್ವಾ TRP ಮಾಡ್ತಾ ಇರೋದು ಅಂತ ಎಲ್ರಿಗೂ? ಒಬ್ರಿಗೊಂಥರನೇ ಯಾಕೆ ಬೇಕು? ಹೋದ್ ಸಲ ಸೀಸನಲ್ಲಿ ನೋಡಿದ್ರ ವಿನಯ್ ಅವ್ರಿಗೆ ಬಳೆ ಕೊಟ್ಟಿದ್ರು ಯಾವುದೋ ಒಂದು ವಿಚಾರಕ್ಕೆ, ಹೆಣ್ಮಕ್ಳಿಗೆ ಗೌರವ ಕೊಡದೇ ಇರೋದಕ್ಕೆ. ಮತ್ತೆ ಇವ್ರನ್ನ ಹೆಂಗೆ ಬಿಟ್ಬಿಟ್ರಿ ನೀವು? ಯಾಕ್ರಿ? ಏನು ಲಾಯರ್ ಅಂತಾನಾ ಅಥವಾ TRP ಬೇಕು ಅಂತಾನ, ಇಲ್ಲ lawyer jagadish ಅವ್ರು ಹೊರಗಡೆ ಹೊಂಟೈತಾರೆ ಬೈದ್ರಿ ಅಂತಾನ? ಯಾಕೆ ಹೇಳ್ರಿ, ಆನ್ಸರ್ ಹೇಳ್ಬೇಕ್ರಿ ಇದಕ್ಕೆಲ್ಲ. ಎಲ್ಲಕ್ಕೂ ಹೇಳ್ತಾರೆ ನಾವು rules and conditions Bigg Boss ಹೇಳ್ದಂಗೆ ನಡಿಬೇಕು, ಅಗ್ರಿಮೆಂಟ್ ಮಾಡಿರ್ತೀವಿ ಅಂತ. ಏನು ಅಗ್ರಿಮೆಂಟು? ಬಿಗ್ ಬಾಸ್ಗೆ ಮುಖಕ್ಕೆ ಒರ್ಸ್ಕೊಳಂಗೆ ಉಗಿತಾವ್ರೆ ಅಲ್ಲಿ ಕ್ಯಾಮ್ರಾ ಮುಂದೆ ಬಂದು lawyer jagadish ಅವರು. ಅದೇ ಪ್ಲೇಸಲ್ಲಿ ನಿಂತ್ಕೊಂಡು ಅವ್ರ ಎದುರಿಗೆ ಅವ್ರಿಗೆ ಉಗಿಯಕ್ಕೆ ದಮ್ ಬೇಕು ಅಂತದ್ರಲ್ಲಿ ಅವ್ರ ಪ್ಲೇಸ್ಗೆ ಹೋಗಿ ಮಕ್ಕಕ್ಕೆ ಕ್ಯಾಕ್ರು ಸುಗೀತವ್ರೆ, ಆದ್ರೂ ಮನೆ ಒಳಗಡೆ ಇಟ್ಕೊಂಡಿದ್ದೀರಾ ಅಂದ್ರೆ ನೀವೇ ಅಂತವ್ರು ಬಿಗ್ ಬಾಸ್ ಅವರು ಹೇಳ್ರಿ.
ಬ್ರೋ, ಆ ವ್ಯಕ್ತಿ ಒಬ್ರೇ ನ್ಯಾಯವಾಗಿರೋದು ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಫಸ್ಟ್ ಅವರು ಹೋಗಿಲೆ ಅಂತ ಯಾವ ಸೀಮೆ ಹೆಣ್ಣು ಅಂತ ಅವ್ರು ಅಂದ್ರು. ಅವ್ರ ಅನ್ನಕ್ಕೂ ಮುಂಚೆ ಈ ಅಮ್ಮನೇ ಅವ್ರು ಅಂದಿದ್ದು ಫಸ್ಟ್ ಅಂದಿದ್ದು. ಫಸ್ಟು ಒಬ್ರಿಗೆ ಲಾಯರು ಅವ್ರ ವಯಸ್ಸುಗಾರ ಮರ್ಯಾದೆ ಕೊಟ್ಬಿಟ್ಟು ಅವ್ರ ಗೌರವ ಕೊಡ್ಬೇಕು. ಅವ್ರಿಗೆ ಹೋಗಲ್ಲ ಅಂದ್ರೆ ಅವರು ಅಂದೇ ಅಂತಾರೆ. ಮರ್ಯಾದೆ ಅನ್ನೋದು ಸಮಾನತೆ ಆಗಿರ್ಬೇಕು. ಇವ್ರು ಅಂದ್ರು ಅಂದ್ಬಿಟ್ಟು ಅದನ್ನ ಹೈಲೈಟ್ ಮಾಡಿ ಅವರು ಆ ತರ ಬೈದ್ರು ಅಂದ್ಬಿಟ್ಟು ಇವ್ರು ರೊಚ್ಕೆದ್ದಿ ಈ ತರ ಮಾಡ್ತಾವ್ರ ಗೊತ್ತಾ ಆಚೆ ಕಡೆ, ಅದು ತಪ್ಪು. ಫಸ್ಟ್ ವ್ಯಕ್ತಿಗೆ ಗೌರವ ಕೊಡ್ಬೇಕು. ಬರೀ ಅವರಿಂದಾನೇ ಆಗಿಲ್ಲ, ಇಬ್ರು ಕಡೆಯಿಂದಾನು ತಪ್ಪಾಗಿದೆ, ಅದು ಮುಖ್ಯ.
ಅಲ್ಲ, ಅಲ್ಲಿ ಫೈಟ್ ಆಗುತ್ತೆ, ಎಲ್ಲ ಆಗುತ್ತೆ, ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ. ಈಗ ಅವರು ಮಾತಾಡೋರೆ ಇವರು ಮಾತಾಡ್ಲಿ, ಆ ಸ್ಟೇಜ್ ಮೇಲೆ ಸುದೀಪ್ ಅವರು ಏನು ಮಾತಾಡ್ಲಿ ಅಲ್ವಲ್ಲ ಅದ್ರ ಬಗ್ಗೆ, ಅದೊಂದು ಕನ್ಫ್ಯೂಷನ್ ಐತೆ ಜನಸಾಮಾನ್ಯರಲ್ಲಿ.
ಬ್ರೋ, ಅವ್ರನ್ನೇನಾರು ಮಾತಾಡಿದ್ರೆ ಅವ್ರಿಗೇನಾರು ಅಣ್ಗುಸಿದ್ರೆ TRPನೇ ಬಿದೋಗುತ್ತೆ ಬ್ರೋ. ಯಾಕೆಂದ್ರೆ ಅವ್ರ ಆಚೆ ಬಂದ್ರೆ ಬ್ರೋ ನಾಳೆಯಿಂದ ಯಾರು ನೋಡೋರೇ ಇರಲ್ಲ. ನಮ್ಮ ಮನೆಯವ್ರದ್ದು ಇವಾಗ ಹೆಚ್ಚು ಬಿಗ್ ಬಾಸ್ ಬಂದ್ರೆ 2 ಅವರ್ ಬಿಗ್ ಬಾಸ್ ಅಲ್ಲಿ 80% ಆ ವ್ಯಕ್ತಿದೇ ಬರ್ತೈತೆ ಲಾಯರ್ದು. ಏನಕ್ಕೆ lawyer jagadish ಅವ್ರದ್ದೇ ಬರ್ತೈತೆ, ಬೇರೆಯವ್ರ ಕ್ಯಾಪ್ಚರೇ ಆಗ್ತಾ ಇಲ್ಲ.
lawyer jagadish ಅವ್ರದ್ದೇ ಬರುತ್ತೆ ಬ್ರೋ.
75 ಕ್ಯಾಮ್ರಾನು ಅವರಿಂದನೇ ಐತೆ ಅನ್ಸುತ್ತೆ, ಆ ತರ ಐತೆ. ಆ ತರ ಇರೋವಾಗ ಅವ್ರನ್ನ ಆಚೆ ಕಳಿಸ್ಬಿಟ್ರೆ TRP ಇರುತ್ತಾ ಬ್ರೋ? ಅದಕ್ಕೆ ಅವ್ರನ್ನ ಪಾಸಿಟಿವ್ ಆಗಿ ಬಿಲ್ಡ್ ಮಾಡ್ತಿದ್ದಾರೆ.
ನೋಡಿ ಬ್ರದರ್, ಬಿಗ್